ಸೊಸೈಟಿಯ ಪ್ರಕಾರ ಇಡೀ ದಿವಸ ಮನೆಯಲ್ಲೇ ಇದ್ದು ಏನು ಮಾಡದಿರುವಂತಹ ಆ ಮಾಯಾ ಮನುಷ್ಯ ನಾನೇ ಏನು ಮಾಡದೆ ಮಾಡಿರುವಂತಹ ಕಾರ್ಯಕ್ರಮದ ಪಟ್ಟಿ ಇದೀಗಿದೆ ಸರಿಸುಮಾರು ಐದೂವರೆ ಗಂಟೆ ಬೆಳಗ್ಗೆಗೆ ನಾನು ಎದ್ದೇಳ್ತೇನೆ ನಾನು ಹೇಳುವಾಗ ನಮ್ಮ ಮನೆಯಲ್ಲಿ ಎಲ್ಲರೂ ಸಹ ಮಲಗಿರ್ತಾರೆ ಎದ್ದ ತಕ್ಷಣ ಬೆಳಗ್ಗೆ ಸಾರಿಸಿ ಗುಡಿಸಿ ಅಡುಗೆ ಮಾಡಿ ಕಳೆದ ಸಾಕ್ಸ್ ಚಡ್ಡಿ ಬೆಲ್ಟ್ ಎಲ್ಲ ಹುಡುಕಿಟ್ಟು ಅವರು ಹೇಳುವ ಮುಂಚೆ ಅವರಿಗೆ ಟಿಫಿನ್ ಬಾಕ್ಸ್ ರೆಡಿ ಮಾಡಿ ಅಂತ ಅಳ್ತಾ ಇರುವ ಮಕ್ಕಳನ್ನು ಸಮಾಧಾನ ಮಾಡಿ ಇಷ್ಟೆಲ್ಲ ಮಾಡಿಸ ಸಮಾಜದ ದೃಷ್ಟಿಯಲ್ಲಿ ನನ್ನಷ್ಟು ಫ್ರೀ ಟೈಮ್ ಇರುವ ಮನುಷ್ಯ ಬೇರೆ ಯಾರೂ ಇಲ್ಲ ಸಮಾಜದ ಪ್ರಕಾರ ನಾನು ಬೆಳಗ್ಗೆ ಎದ್ದ ತಕ್ಷಣ ನನಗೆ ಬೆಡ್ ಕಾಫಿ ಬರ್ತದೆ ಆಮೇಲೆ ಟಿವಿ ಮುಂದೆ ಕೂತು ನಾನು ಹೇಳುದೇ ಇಲ್ಲ ಟೈಮ್ ಪಾಸ್ ಮಾಡ್ಲಿಕ್ಕೆ ಮಾತ್ರ ಬರುದು ಅಂತ ಆಯ್ತು ಇಟ್ಟರು ಯಾವ ಬೈಮಿಷ್ಟಕ್ಕೂನು ಸೋಫಾದ ಮೇಲೆ ಉಳಿತು ಅಂತ ಅನ್ಕೊಳ್ಳಿ ಇಡೀ ಸಿಐ ಡಿ ಆಫೀಸರ್ ಆಗ್ತದೆ ಲಂಚ್ ಡಿನ್ನರ್ ಸ್ನಾಕ್ಸ್ ಅಂತ ನಾನು ತಿಂಗಳಿಗೆ ತೊಂಬತ್ತು ಮೀಲ್ಸ್ ಕುಕ್ ಮಾಡ್ತೇನೆ ಆದ್ರೂ ನನ್ನನ್ನು ಕೇಳ್ತಾರೆ ನೀನ್ ಇಡೋ ದಿವಸ ಮನೆಯಲ್ಲಿ ಕೂತ್ಕೊಂಡು ಎಂತ ಮಾಡುದು ಬೆಳಗ್ಗೆ ಬಟ್ಟೆ ವಾಶ್ ಮಾಡಿ ಡ್ರೈ ಮಾಡಿ ಫೋಲ್ಡ್ ಮಾಡಿ ಅರೇಂಜ್ ಮಾಡಿ ಇಟ್ಟಿರ್ತೇನೆ ವಾರ್ಡ್ರೋಬ್ ಅಲ್ಲಿ ಸಾಯಂಕಾಲ ಆಗುವಷ್ಟರಲ್ಲಿ ಅದು ಹೇಗೆ ಅಂತ ಗೊತ್ತಿಲ್ಲ ಮರ ಮ್ಯಾಜಿಕ್ ಅಲ್ಲಿ ಬಂದು ಅದೆಲ್ಲಾ ಬಟ್ಟೆ ಮತ್ತೆ ನನ್ನ ಲಾಂಡ್ರಿ ಬಾಸ್ಕೆಟ್ ಅಲ್ಲೇ ಇರ್ತದೆ ಯಾರು ಮಾಡುದು ಭೂತ ಏನಾದ್ರು ಉಂಟಾ ಗೂಗಲ್ ಯೂಸ್ ಮಾಡೋದಕ್ಕಿಂತ ಸಹ ಜಾಸ್ತಿ ಇವರು ನನ್ನ ತಲೆ ತಿಂತಾರೆ ಒಂದು ಕಡೆ ಮಕ್ಕಳು ಕಿರಿಚಿದ್ರೆ ಅಮ್ಮ ನಂದು ಶೂ ಎಲ್ಲಿ ಅಮ್ಮ ಸಾಕ್ಸ್ ಎಲ್ಲಿ ನನ್ನ ಬೆಲ್ಟ್ ನೋಡಿದ್ರಾ ಈ ಚಿಂದ ಗಂಡ ನನ್ನ ಚಡ್ಡಿ ನೋಡಿದ್ಯಾ ನನ್ನ ಪ್ಯಾಂಟ್ ನೋಡಿದ್ಯಾ ನನ್ನ ಬ್ರೈನ್ ನೋಡಿದ್ಯಾ ನನ್ನ ಒಳಗೆ ಬಿಲ್ಟಿನ್ ಜಿ ಪಿ ಎಸ್ ಉಂಟಾ ಬಾತ್ರೂಮ್ ಅಲ್ಲಿ ಒಂದು ಐದು ನಿಮಿಷ ಕೂತ್ಕೊಳ್ಳಿಕ್ಕೆ ಬಿಡುದಿಲ್ಲ ಹೇಳ್ತೇನೆ ಒಂದು ನೂರು ಸಾರಿ ಬಂದು ಬಾಗಿಲು ಬಡಿತಾರೆ ನಾನೊಂದು ಇಲ್ಲಿಗಲ್ ಬಿಸ್ನೆಸ್ ನಡೆಸುವಾಗ ಒಳಗೆ ಇಡೀ ದಿವಸದಲ್ಲಿ ನನ್ಗೋಸ್ಕರ ಅಂತ ನಾನು ಮಾಡುದು ಒಂದು ಗ್ಲಾಸ್ ಚಾ ಅದು ಸಹ ನನಗೆ ಬಿಸಿ ಬಿಸಿ ಕುಡಿಲಿಕ್ಕೆ ಸಿಗುದಿಲ್ಲ ಮಾಡಿ ಇಡುದು ನಾನು ಕಣ್ಣು ಮುಚ್ಚಿ ಕಣ್ಣು ತೆರೆಯುವಷ್ಟರಲ್ಲಿ ಆ ಗ್ಲಾಸ್ ಖಾಲಿ ಬೇರೆಯವರು ಕುಡಿದು ಮುಗಿಸಿರ್ತಾರೆ ಕೆಲಸ ಮಾಡಿ ಸುಸ್ತಾಗಿ ಮಧ್ಯಾಹ್ನ ಒಂದು ಐದೇ ಐದು ನಿಮಿಷ ಸ್ವಲ್ಪ ಮಲಗುವ ಅಂತ ಅನ್ಕೊಳ್ಳುವಾಗ ಒಂದು ನೂರು ಕಾಲ್ ಬರೋದು ಈ ಕಂಪನಿಯವರೆಲ್ಲ ಉಪದ್ರ ನಾನು ಒಲಿಂಪಿಕ್ಸ್ ಆಟಗಾರ್ತಿಯಾಗಿ ಟಾಸ್ಕಿಂಗ್ ಮಾಡ್ತಾ ಇರ್ತೇನೆ ಒಂದು ಸೈಡ್ ಅಲ್ಲಿ ತರ್ಕಾರಿ ಕಟ್ ಮಾಡುದು ಇನ್ನೊಂದು ಸೈಡ್ ಮೆಸೇಜಸ್ಗೆ ಆನ್ಸರ್ ಮಾಡುದು ಮತ್ತೊಂದು ಸೈಡ್ ಅಲ್ಲಿ ಬೀಳ್ತಾ ಇರುವ ಮಗುವನ್ನು ಕಾಲಲ್ಲೇ ಎತ್ತಿ ಬಚಾವ್ ಮಾಡುದು ಇಷ್ಟು ಮಾಡಿದ್ರು ಸಂಹವ್ ನಾನು ಮನೆಯಲ್ಲಿ ಫ್ರೀಯೇ ಕೂತ್ಕೊಳ್ಳುದು ಕೆಲವು ರಿಲೇಟಿವ್ಸ್ ಎಲ್ಲ ಇನ್ವಿಟೇಷನ್ ಕೊಡ್ಲಿಕ್ಕೆ ಕಾಲ್ ಮಾಡುವಾಗ ನನ್ಗೆ ಹೇಳುದುಂಟು ಆ ನೀನು ಮನೆಯಲ್ಲಿ ಇರೋದಲ್ಲ ಶಿಲ್ಪ ಒಂದು ಗಳಿಗೆ ಬಾ ನಿಮಗೆ ಕಷ್ಟ ಆಡ್ಲಿಕ್ಕಿಲ್ಲ ನನ್ನ ನಲವತ್ತೆಂಟು ಜಾಬನ್ನು ಬಿಟ್ಟು ನಿಮ್ಮ ನಾಟಕ ನೋಡಲಿಕ್ಕೆ ನಿಮ್ಮ ಗೆ ನಾನು ಬರಬೇಕಾ ಆ್ಯಂಡ್ ದ ಬೆಸ್ಟ್ ಲೈನ್ ನಿನ್ಗೇನು ನೀನು ಹೌಸ್ ವೈಫ್ ಅಲ್ಲ ನಿಮಗೆ ಸ್ಟ್ರೆಸ್ಸೇ ಇಲ್ಲ ಹಲೋ ಮೇಡಮ್ ನಾನು ಫುಲ್ ಟೈಮ್ ಕಂಪನಿ ರನ್ ಮಾಡೋದು ನಾನು ಕುಕ್ ಕ್ಲೀನರ್ ಥೆರಪಿಸ್ಟ್ ನರ್ಸ್ ಮ್ಯಾನೇಜರ್ ಡ್ರೈವರ್ ಪ್ಲ್ಯಾನರ್ ಟೀಚರ್ ಇಡೀ ಮನೆಗೆ ನಾನೇ ಇಮೋಷ್ನಲ್ ಸಪೋರ್ಟ್ ಎಲ್ಲರ ಮೂಡ್ ಸಿಂಗಿಗೆ ನಂದೇ ಫ್ರೀ ಕಸ್ಟಮರ್ ಸರ್ವಿಸ್ ನಾನು ಎರಡು ನಿಮಿಷ ಕೂತ್ಕೊಂಡ್ರೆ ಸಾಕು ಇಡೀ ಮನೆಯವರಿಗೆ ಕನ್ಸರ್ನ್ ಆಗ್ತದೆ ಓ ಕುತ್ಕೊಂಡೋದಾ ರೆಸ್ಟ್ ಮಾಡುದಾ ಏನು ಮನೆ ಕೆಲಸ ಎಲ್ಲ ಆಯ್ತಾ ಹಾ ಮನೆ ಕೆಲಸ ಎಲ್ಲ ಆಗುದುಂಟಾ ಅಟ್ಲೀಸ್ಟ್ ಈ ಲೈಫ್ ಟೈಮ್ ಅಲ್ಲಿ ಅಂತೂ ಆಗ್ಲಿಕ್ಕಿಲ್ಲ ಸಂಡೆ ಅಂದ ತಕ್ಷಣ ತಲೆಗೆ ಬರುದು ಎಲ್ಲಿಯಾದ್ರೂ ಒಂದು ಗಳಿಗೆ ಹೊರಗೆ ಹೋಗಿ ಬರುವ ಅಂತ ಅದೇ ಹೋಗಿ ಗಂಡನತ್ರ ಕೇಳಿದ್ರೆ ನಮ್ಗೆ ಬರುವ ಆನ್ಸರ್ ಎಂತ ಗೊತ್ತುಂಟ ವಾರ ಇಡೀ ಕೆಲಸ ಮಾಡಿ ಹೊರಗಿಂದ ಬರುದು ನಾವು ಅಟ್ಲೀಸ್ಟ್ ಸಂಡೆ ಒಂದು ರಜೆ ಸಿಗ್ತದೆ ಅಂತ ಮಲಗುದು ಅಲ್ಲಿಸ ನಿಂದು ಹೊರಗೆ ಹೋಗುವ ಅಂತ ಎಂತಕ್ಕೆ ಒಂದು ದಿವಸಸ ರಷ್ಟಿಲ್ವಾ ನನ್ಗೆ ಹಾಗಾದ್ರೆ ನಮ್ಗೆ ರೆಸ್ಟ್ ಬೇಡವಾ ಮಾರೆ ಅಲ್ಲ ನಿಮ್ಮ ಆಫೀಸಲ್ಲಿ ಎರಡು ದಿವಸ ರಜೆ ಇರ್ತದಲ್ಲ ನಾವ್ಸ ಒಂದು ಎರಡು ದಿವಸ ರಜೆ ತಗೊಳುದಾ ನೆಯಿಂದ ಹೊರಗೆ ಹೋಗಿ ದುಡ್ದು ನೋಡಿದ್ರೆ ಗೊತ್ತಾಗ್ತದೆ ಎಷ್ಟು ಕಷ್ಟ ಉಂಟು ಅಂತ ಅಲ್ಲ ನಂಗೆ ಕಷ್ಟ ಇಷ್ಟ ನಾನು ಹೊರಗೆ ಹೋಗಿ ದುಡಿತೇನೆ ನೀವು ಮನೆ ಕೆಲಸ ಮಾಡ್ತೀರಾ ಇಡ್ಲಿ ದೋಸೆ ಉಪ್ಪಿಟ್ಟು ಅಂತ ವೆರೈಟಿಯಲ್ಲಿ ನಾನು ಡೈಲಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡ್ತೇನೆ ಆದ್ರೂ ನನ್ನ ಬಂದು ಕೇಳ್ತಾರೆ ಯಾಕೆಮ್ಮ ಬ್ರೇಕ್ಫಾಸ್ಟ್ ಇಷ್ಟು ಸಿಂಪಲ್ ನನ್ನ ಪೇಷನ್ಸ್ ಮಾತ್ರ ಈಗ ಸಿಂಪಲ್ ಆಗಿರುವುದು ಅದನ್ನು ವೈಲ್ಡ್ ಮಾಡಬೇಡಿ ಎರಡು ನಿಮಿಷ ಸ್ನಾನಕ್ಕೋದ್ರೆ ನೂರು ಸರಿ ಬಂದು ಕೇಳ್ತಾರೆ ಮಮ್ಮಿ ನಂಗೆ ಅರ್ಥ ಆಗುದಿಲ್ಲ ನನಗೆ ಸ್ನಾನ ಮಾಡ್ಲಿಕ್ಕೆ ಇಂಡಿಪೆಂಡೆನ್ಸ್ ಇಲ್ವಾ ಸಾಯಂಕಾಲ ನಾನು ಒಂದು ಗಳಿಗೆ ಅಮೃತಧಾರೆ ಸೀರಿಯಲ್ ನೋಡ್ಲಿಕ್ಕೆ ಕೂತ್ಕೊಳ್ಳೋದು ಅದರಲ್ಲಿ ಸಿವರಿಗೆ ಕಣ್ಣಿಗೆ ಹೋಗ್ತದೆ ಇಂತ ಆಯ್ತಾ ಕೆಲಸ ಎಲ್ಲ ಆರಾಮದಲ್ಲಿ ಕೂತ್ಕೊಂಡು ಟಿವಿ ನೋಡ್ತಾ ಇದ್ದಿ ಹಲೋ ನಾನ್ ನನ್ನ ಸತ್ತೋದ ಆತ್ಮವನ್ನು ರೀಚಾರ್ಜ್ ಮಾಡುದು ಅಟ್ಲೀಸ್ಟ್ ನಿಮ್ಮಿಂದ ಆಗುದಿಲ್ಲ ಸೀರಿಯಲ್ ಇಂದಾದ್ರೂ ಮಾಡ್ತೇನೆ ನಮ್ಮ ಬಗ್ಗೆ ನಿಜ ಕೇರ್ ಮಾಡೋರು ಅಂತ ಹೇಳಿದ್ರೆ ಅದು ಟೆಲಿವಿಷನ್ ಮಾತ್ರ ಅವರ ಡೈಲಿ ಸೋಕ್ಸಿದ್ದ ಕಾರಣ ನಮಗೆ ಅನಿಸ್ತದೆ ನಮ್ಮ ಲೈಫಲ್ಲಿ ಸಹ ಏನೋ ಒಂದು ಮೀನಿಂಗ್ ಉಂಟು ಅಂತ ಇವರಿಂದಾಗಿ ನಾವು ನಗಡ್ತೇವೆ ಅಳ್ತೇವೆ ಬೈತೇವೆ ಓವರ್ ರಿಯಾಕ್ಟ್ ಮಾಡ್ತೇವೆ ಮತ್ತೆ ಜೀವನ ಮುಂದುವರಿಸುತ್ತೇವೆ ತುಂಬಾ ಫ್ರೀ ಟೈಮ್ ಸಿಗ್ತದೆ ಅಂತ ಹೇಳುವವರಿಗೆ ನನ್ನದೊಂದು ಚಾಲೆಂಜ್ ನಿಮಗೆ ತಾಕತ್ತಿದ್ರೆ ಒಂದು ದಿವಸ ನಮ್ಮ ಜೊತೆ ಲೈಫ್ ಸ್ವಾಪ್ ಮಾಡಿ ನೋಡಿದ ಬೆಳಗ್ಗೆ ಶುರು ಮಾಡಿದ್ರೆ ಮಧ್ಯಾಹ್ನ ಊಟಕ್ಕಿಂತ ಮುಂಚೆ ನೀವು ರೆಸಿಗ್ನೇಷನ್ ಕೊಟ್ಟು ಓಡಿ ಹೋಗ್ತಾ ಇರ್ತೀರಿ ಅಂದ್ರೂ ಮಾತಾಡಿದ್ರೆ ನೀವು ಆಫೀಸಲ್ಲಿ ಮಾಡುವ ಕೆಲಸಕ್ಕೆ ನಿಮಗೆ ಸಂಬಳ ಸಿಗ್ತದೆ ನಾವು ಮನೆಯಲ್ಲಿ ಮಾಡುವ ನೂರಾರು ಕೆಲಸಕ್ಕೆ ಸಂಬಳ ಇಲ್ಲದೆ ಮಾಡುದು ಗೊತ್ತಾಯ್ತಲ್ಲ ಅದರ ಮೇಲೆ ನಿಮ್ಮ ಜಡ್ಜ್ಮೆಂಟ್ ಎಂತ ನಮಗೆ ಬೋನಸ ಜಸ್ಟ್ ಒಂದು ದಿವಸಕ್ಕಾಗಿ ನಾನು ನನ್ನ ತವರು ಮನೆಗೆ ಹೋಗಿ ಬಂದೆ ಅಂತ ಅನ್ಕೊಳ್ಳಿ ಇಲ್ಲಿ ಅಲ್ಲೋಲ ಕಲ್ಲೋಲ ಆಗಿರ್ತದೆ ಫುಲ್ ಪ್ರಳಯ ನಮ್ಮ ಮನೆಯಲ್ಲಿ ಯಾರಿಗಾದ್ರೂ ಹುಷಾರಿಲ್ಲದಿದ್ರೆ ಇಡೀ ಹಾಸ್ಪಿಟಲೇ ನಾನಾಗಿ ಬಿಡ್ತೇನೆ ಅದೇ ನನಗೆ ಹುಷಾರಿಲ್ಲದಿದ್ರೆ ಒಬ್ಬ ಒಬ್ಬ ಸಹ ಬಂದು ನನ್ನ ಹತ್ರ ಕೇಳುದಿಲ್ಲ ಆರ್ ಯು ಓಕೆ ಡೂ ಯು ವಾಂಟ್ ಟು ರೆಸ್ಟ್ ಸರಿ ನಮ್ಮ ಮನೆಯವರು ಊಟ ಟೈಮ್ ಅಲ್ಲಿ ಮಾಡಬೇಕು ಅಂತ ನಾವು ಊಟ ಬಿಟ್ಟದುಂಟು ಇಲ್ಲಿ ತನಕ ನಮ್ಮ ಖರ್ಚಿಗಂತ ನಮ್ಗೆ ಯಾವತ್ತು ಯಾರು ಹಣ ಕೊಡ್ಲಿಲ್ಲ ಮನೆ ನಡೆಸ್ಲಿಕ್ಕೆ ಅಂತ ಕೊಡುದು ಆದ್ರೆ ಸಾ ನಾವು ಅದ್ರಲ್ಲಿ ಚಿಲ್ಲರಿ ಪಿಲ್ಲರಿ ಉಳಿಸಿ ನಮ್ಮ ಮನೆಯವರಿಗೆ ಕಷ್ಟ ಆಗುವಾಗ ಅದನ್ ತೆಗೆದು ಕೊಡುವವರು ನಾವು ನಾವು ಹೌಸ್ ವೈಫ್ ಅಂತ ಹೇಳುವಾಗ ಎಲ್ಲರೂ ನಮಗೆ ಓ ಹೌಸ್ ವೈಫಾ ಅಂತ ಹೇಳ್ತಾರೆ ನಮ್ಗೆಸ ಒಂದು ಆಸೆ ಓ ಹೌಸ್ ವೈಫ್